ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 27ನೆಯ ಶ್ಲೋಕ. ಅಸಂಖ್ಯೇಯೋ ಪ್ರಮೇಯಾತ್ಮ ವಿಶಿಷ್ಟಶಿಷ್ಟಕೃಚ್ಯುತಿಃ ಸಿದ್ಧಾರ್ಥ ಸಿದ್ಧ ಸಂಕಲ್ಪ ಸಿದ್ಧಿದ ಸಿದ್ಧಿ ಸಾಧನಃ. ಅಸಂಖ್ಯಾತ ರೂಪಗಳನ್ನು ಧರಿಸಿರುವವನು, ಯಾವುದೇ ಪ್ರಮಾಣಗಳಿಂದ ಗುರುತಿಸಲಾಗದ ಆತ್ಮನೇ ಅಪ್ರಮೇಯಾತ್ಮ. ಆತನು ಸ್ವಯಂ ಪ್ರಮಾಣ ಸ್ವರೂಪನಾಗಿರುವವನು, ಸದಾಚಾರಿಗಳಲ್ಲಿ ಸರ್ವಶ್ರೇಷ್ಠನು. ಶಿಷ್ಟ ಎಂದರೆ ಶಾಸನ. ಭಗವಂತನು ಸರ್ವರೂ ಶಿಷ್ಟರನ್ನಾಗುವಂತೆ ಮಾಡುವವನು, ಪವಿತ್ರನಾಗಿರುವವನು. ಭಕ್ತರು ಮಾಡುವ ಕರ್ಮಗಳಿಗೆ ತಕ್ಕಂತೆ ಸಿದ್ಧಿಯನ್ನು ನೀಡುವವನು. ಪರಮಾತ್ಮನ ಕೃಪೆಯಿಂದ ಸಿದ್ಧಿಗಳು ಲಭಿಸುವವು. ಕ್ರಿಯೆಯನ್ನು ಸಾಧಿಸುವವನು, ಸಿದ್ಧಿ ಸಾಧಿಸುವವನು. ಗೌತಮನ ಇನ್ನೊಂದು ಹೆಸರು ಸಿದ್ಧಾರ್ಥ. ಪರಮಾತ್ಮನದು ಸಿದ್ಧ ಸಂಕಲ್ಪವು. ಈತನು ಸಂಕಲ್ಪ ಮಾಡುವ ಅಗತ್ಯವೇ ಇಲ್ಲ. ಸಂಕಲ್ಪಿಸುವುದಕ್ಕೆ ಮೊದಲೇ ಎಲ್ಲವೂ ಸಿದ್ಧವಾಗಿರುತ್ತವೆ. ಇದಿಷ್ಟು 27ನೇ ಶ್ಲೋಕದ ವಿವರಣೆ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.